ಕಮಲಕ್ಕ, ಏ ಕಮಲಕ್ಕ, ಏನ ಇವ ಒಳಗೆ ಕುಂತ್ಬಿಟ್ಟೇನ? ಇಲ್ಲ ಇವ, ಮದುವೆ ಮನೆ ಮದುವೆ ಆದ್ಮೇಲೆ ಭಾಳ ದಗದಿತ್ತ, ಮನೆ ದಗದ ಮಾಡ್ಕೊಳಕತ್ತಿದ್ ನೋಡು. ಈಕೆ ನಮ್ಮ ಲಕ್ಷ್ಮಿ ಮಾಡಕ್ಕೆಲ್ಲ ಮತ್ತೆ ಆಕೆ ಮದುಮಗಳ ಕೈಲಿ ಹೆಂಗೆ ಮಾಡಿಸ್ಲಿ, ಎಲ್ಲ ಮಾಡಕತ್ತಿದ್ ನೋಡವ. ಹೌದು ಹೌದು ಮತ್ತೆ ಹ್ಞೂ ಹೌದು, ನಾನೇನ ಅವತ್ತು ಹಂಗೆ ಕರ್ಕೊಂಡು ಹೋಗ್ತಾರ, ಅವಾಗ ಮನೆ ತುಂಬಿಸ್ಕೊಂತಾರ ಅಂತ ಅನ್ಕೊಂಡಿದ್ನೆ ನಿನ್ನೆ. ಏ ಹೆಂಗೆ ಮನೆ ತುಂಬ್ಸ್ಕೊಂತಾರಲೆ, ಇದು ಬೀರ್ಸ್ಕೊಂಡ್ವಲ್ಲ, ಮತ್ತು ಹೊರ ನೀರು ಗಿರ್ನೀರು ಹಾಕೋದಿದ್ದಿದ್ರೆ ಏನೋ ಮಾಡ್ತಿದ್ರೇನ. ಅದ್ರಾಗ ನಿನ್ನೇನು ಶುಕ್ರವಾರ ಇಲ್ಲಲ್ಲ, ಶುಕ್ರವಾರ ಆದ್ರೆ ತುಂಬ್ಸ್ಕೊಂತಿದ್ರೆ, ಈ ಶುಕ್ರವಾರ ಐತೆ ಅಂತ ನೋಡಿ, ಶುಕ್ರವಾರ ಕರ್ಕೊಂಡು ಹೋಗ್ತಾರ. ಹೌದೇನು? ಬರ್ರಿ ಬರ್ರಿ ಒಳಗೊಂಬರ್ರಿ. ಮತ್ತೆ ಕಮಲಕ್ಕ ಊಟ ಆತನ? ಇವ ನಾಷ್ಟ ಆಗೈತಿ ಈಗಿನ ಎಲ್ಲ ದಗದಾತು, ಬಟ್ಟೆ ಒಗ್ದೀನಿ, ಒಂದೆರಡು ಬಾಂಡೆ ಇದ್ದು ತಿಕ್ಕಕತ್ತಿದ್ನೆ, ನೀವು ಬಂದ್ರಿ ನೋಡು. ಈಕಿ ಲಕ್ಷ್ಮಿ ಆಕಿಗೆ ಹಚ್ಬೇಕಿಲ್ಲ, ಅದನ್ನು ಮಾಡಲ್ಲನ? ಅದು ಯಾ ಮಾಡುತ್ತ ಇವ? ಆಕಿ ನಿನ್ನ ಮಗಳು ಹೋತಾಳ ಮತ್ತೆ ಎಲ್ಲಿಗೆ, ಏನೋ ತರಕ್ಕೆ ಹೋತ್ನಂತಂದು. ಅಯ್ಯೋ ಹೌದಲ್ಲ, ಮರ್ತೋಗ್ಬಿಟ್ಟಿನಿ ನೋಡಿ ನಾನು. ಇವ ಒಂದು ಸ್ವಲ್ಪ ಬಾಂಡೆ ಅದಾವಲ್ಲ ತಿಕ್ಲನ? ಈಗ ಕಸ ಅಂದ್ಲ? ಏ ಬೇಡವಾ, ಬಾಂಡೆ ಪಂಡೆ ಎಲ್ಲ ತಿಕ್ಕಕ್ಕೆ ಹೋಗ್ಬೇಡ, ಕಸ್ಬರಿಗಂತೂ ಮೊದಲ ಮುಟ್ಟಕ್ಕೆ ಹೋಗ್ಬೇಡ. ಇನ್ನು ಈಗ ನಿನ್ನೆ ಮದುವೆ ಆಗೈತಿ, ಹಂಗೆಲ್ಲ ತಿಕ್ಕಬಾರ್ದು. ಆಮೇಲೆ ಕಸ್ಬರಿಗೆ ಎಲ್ಲಿ ಮರ ಏನು ಮುಟ್ಟಕ್ಕೆ ಹೋಗ್ಬಾರ್ದು. ಏ ಸುಮ್ಮನೆ ಕುಂತ್ ಕುಂತು ಸಾಕಾಯ್ತು ಬಿಡ. ಅಯ್ಯ ಇವಾಗ ತಗರೆಷ್ಟು, ಮತ್ತು ನಾಳೆ ಗಂಡನ ಮನೆಗೆ ಹೋದ್ಮ್ಯಾಗ ಇದ್ದಿದ್ದೈತಿ ಮಾಡೋದು, ಅಲ್ಲಿ ನೀನ ಮಾಡ್ಬೇಕಲ್ಲ ಮತ್ತೆಲ್ಲ. ಅಯ್ಯ ಚಿಕ್ಕಮ್ಮ ಇಷ್ಟು ದಿನ ಕೆಲಸ ಮಾಡಿನಲ್ಲ, ಇವಾಗ ಸುಮ್ಮನೆ ಕುಂದ್ರಬೇಕಂದ್ರೆ ನನಗೆ ಕುಂದ್ರಂಗೆ ಆಗಲ್ಲ. ಏನಾಗಲ್ಲ, ಹೋಗಿ ಏನನ ಏನ ಬಟ್ಟಿ ಗಿಟ್ಟಿ ಇಟ್ಕೊಳ್ಳವಿದ್ರೆ ಇಟ್ಗ, ಏನನ ಇದ್ರೆ ಮಾಡ್ಕಿ ಹೋಗಿ ನಿನ್ನ ಕೆಲಸ. ಏನಿಲ್ಲ ಬೇವ, ಎಲ್ಲ ಆಗೈತಿ. ಏನನ್ ಮಾತಾಡ್ಕೊಂಡ್ ಕುಂದ್ರ ಅಂದ್ರೆ ಈಕಿನ ಇಲ್ಲ ಲಕ್ಷ್ಮಿ, ಬ್ಯಾಸರ ಆಗತೈತಿ. ಅಷ್ಟು ಬೇಸರ ಆದ್ರೆ ನಿನ್ ಗಂಡ ಫೋನ್ ಹಚ್ಚಿ ಮಾತಾಡ್ಕೊಂಡ್ ಕುಂದ್ರ ಹೋಗ. ಇಲ್ರಿ, ಅವರು ಬ್ಯಾಂಕಿಗೆ ಹೋಗಿದ್ದಂಗ ಅಂತಾರ, ಮುಂಜಾನಿಂದ ಹಚ್ಚಕತ್ತೀನಿ, ಎತ್ತವಲ್ರಿ ಫೋನ್. ಅಲ್ಲ ಇನ್ನು ನಿನ್ನೆ ಮದುವೆ ಆಗೈತಿ, ಆಗಲೇ ತೆಗೆದುಕೊಂಟ. ಹೇ ಈಗ ಕಳ್ಸಿದ್ದಕ್ಕಿಲ್ಲ, ಇನ್ನು ದೇವ್ರಿಗೆ ಹೋಗಿಲ್ಲ ನೀವು, ಹಂಗೆಲ್ಲ ಕಳ್ಸಂಗಿಲ್ಲ. ಏನ ಇಲ್ಲ ನಮ್ಮ ಫೋನ್ ಗೀನ್ ಇಟ್ಟಿರ್ತಾನೆ ಏನ. ಹ್ಞೂ ಇನ್ನೊಂದು ಸತಿ ಹಚ್ಚು. ಹ್ಞೂ ಅದೇ ಹಚ್ಬೇಕಾಯ್ತಿ. ಆದರೂ ನಮ್ಮ ಸರಸ್ವತಿ ನೋಡಿ ಎಷ್ಟು ಕಳ ಬಂದೈತಲ್ಲ, ತಾಳಿ ಸೀರೆ ಮದುವೆ ಆದ್ಮೇಲೆ ಹೆಣ್ಮಕ್ಳು ಕಳ ಬಂದ್ಬಿಡ್ತಾರೆ ನೋಡು. ಹ್ಞೂ ಹಂಗವ ಮತ್ತೆ, ಅದಕ್ಕಲ್ಲಾನ ಮದುವೆ ಅಂತ ಮಾಡೋದು. ಹ್ಞೂ ಸರಿ ತಗವ. ಮತ್ತೆ ನಿಮ್ಮದು ಏನಾತನೆಲ್ಲ ದಗದ? ಏನು ದಗದ ಯವ್ವ ಕಮಲಕ್ಕ, ಎಲ್ಲ ಆಗಿತ್ತು ನೋಡು. ಏನಿಲ್ಲ, ನಿನ್ನ ಮದುವೆಯಿಂದ ಬಂದ್ಮ್ಯಾಗ ಆಕಿ ಈಕಿ ನನ್ನಾದ್ನಿ ಫೋನ್ ಮಾಡಿದ್ಲ, ಏನ ಜಗಳ ಆಗತೈತಂತ ಅಲ್ಲಿಗೆ ಹೋಗ್ಯಾರ ನೋಡು ನನ್ನ ಗಂಡ ನಮ್ಮತ್ತಿ. ಮುಂಜಾನೆದ್ದು ನಾನು ಬೇಕೆ ಏನಿದ್ದಿಲ್ಲ. ಮತ್ತು ರಾತ್ರಿಗೆ ಒಂದು ಸ್ವಲ್ಪ ಅಡುಗೆ ಮಾಡಿದ್ನಿ, ಅದ ಉಳ್ದಿತ್ತ, ಅದ ಅನ್ನ ಚಿತ್ರಾನ್ನ ದಿನ್ಸು ಮಾಡ್ಕೊಂಡು ಉಂಡೀನಿ. ಬಟ್ಟೆ ಗಿಟ್ಟಿ ಹಾಕೊಂಡು ಬಂದು ನೋಡು ಒಬ್ಬಾಕಿದು ಏನಿದ್ದಿಲ್ಲ. ಈಗ ನಾನು ಗೌರಕ್ಕನ ಮಂತಕ್ಕೆ ಹೋಯ್ದ್ನೆ, ಹಾಕಿದ್ದೆ ಎಲ್ಲ ದಗದಾಗಿತ್ತು, ಅದಕ್ಕೆ ಹೋಗ್ಯಾರ ನಂಬರಂಬ ಅಂತಂದು ಬಂದೀವಿ ನೋಡು. ಹೌದಾನ? ಏನಾಗೈತಿ? ಏನು ಜಗಳ?
ಏನ ಏನವ ಯವ, ಆಕಿದು ವಾ ತಿಂಗಳಿಗೆ ಒಂದ್ಸಲ ಇದ್ದೇ ಇರ್ತೈತಿ ನೋಡಿ ಕಮಲಕ್ಕ. ಇವಾಗೇನ ಜೋರು ಜಗಳ ಆಗಿದ್ದಂಗೆ ಐತಿ. ಏನು ಮತ್ತೆ ಎಲ್ಲಿ ಇಲ್ಲಿ ಬಂದು ಟಿಕಾಣಿ ಹೊಡ್ತಾಳನವ ಯವ, ನನಗೆ ಅದೊಂದು ತಲೆ ಬ್ಯಾನಿ. ಈಕಿ ನಮ್ಮ ಅತ್ತಿ ಸುಮ್ಮನೆ ಇರ್ತಾಳ, ಏನು ಅನ್ನಲ್ಲ. ಈಕಿ ಬಂದು ಬಂದು ಹಚ್ಚೋದು ಚುಚ್ಚೋದು ಮಾಡ್ತಾಳಲ್ಲ, ಆವಾಗ ಈಕಿ ಜಗಳ ಆಡೋದು ನೋಡು. ಹೌದು ಬಿಡ ಕಮಲಕ್ಕ. ಅಲ್ಲ ನಾದ್ನೇರ್ ಅಂದಮೇಲೆ ಅಕ್ಕ ತಂಗಿಯರಿಗೆ ದಿನ್ಸ್ ಇರ್ಬೇಕು. ಹಚ್ಚೋ ಚುಚ್ಚೋದು ತಾವು ಒಂದು ಕೊಟ್ಕೊಂಡು ಮನೆಗೆ ಹೋಗಿರ್ತಾರೆ, ಮತ್ತು ಇಂಥವೆಲ್ಲ ಮಾಡ್ತಾವೆ. ಎಂಥದ ಏನ ಬುದ್ಧಿ ಎಲ್ಲಿ ಬಿಡಲೆ, ಅವು ಇರ್ತಾವ ಒಂದೊಂದು ಕಂಗ ಬುದ್ಧಿ. ಹ್ಞೂ ಕುಂದ್ರಿ ಹಂಗಾರೆ ಚಾವನ ಮಾಡ್ಕೊಂಬರ್ತೀನಿ. ಕಮಲಕ್ಕ ಯಾ ಚಾ ಬೇಡ, ಈಗಿನದಾಗ ನಾಷ್ಟ ಮಾಡಿ ಬಂದೀವಿ, ಯಾ ಚಾ ಬೇಡ ಹೋಗಕ್ಕೊಣಂತಿ. ಹ್ಞೂ ಎಲ್ಲಿ ಗೌಡ್ರೆಲ್ಲ ಹೋಗ್ಯಾರ? ಈ ಮದುವೆಗಲ್ದಾಗ ಹೊಲ್ದಕ್ಕ ಹೋಗಿದ್ದಿಲ್ಲ, ಅದಕ್ಕೆ ಹೊಲ್ದಕ್ಕೆ ಹೋಗ್ಯಾರ. ಏನೇನಾಗೈತಿ ಏನಿಲ್ಲ ಅಂತಂದು ನಾಳೆಯಿಂದ ನಾವು ಹೋಗ್ಬೇಕಾಯ್ತವ ಹೊಲ್ದಕ್ಕ, ದಗದೈತಿ ಸಪ್ಪು ಅಂದಂಗೆ ಬರ್ತೀರನ್ರಿ ನೀವು? ಹ್ಞೂ ಆತ ಬರ್ತೀವಿ. ಏನೈತಿ? ಏನಿಲ್ಲ ಇವಾಗ ಕಳೆ ತೆಗಿಬೇಕು, ಮತ್ತು ಏನ ನಾವು ಬಂದವು ಏನು ಬದ್ನೆಕಾಯಿ ಏನಾನ ಹಾಕಿದ್ನಿ ಸ್ವಲ್ಪ, ಬಂದಿದ್ರೆ ಅವನು ತೆಗಿಬ ಕಿತ್ಬೇಕು ನೋಡು. ಹ್ಞೂ ಆತ ಓಮ್ತಾ ಯವ್ವ ನಂದು ಗೊತ್ತಿಲ್ಲ ನೋಡ್ ಕಮಲಕ್ಕ, ಏನಾನ ಇವ್ರು ಇವತ್ತು ಬಂದು ಆಕಿ ಏನಾನ ಬಂದ್ಲಂದ್ರೆ ನನಗೆ ದಗದಾಗತ್ತಾ ನೋಡಿ ಕೇಳ್ತೀನಿ, ಹೋಗಂದ್ರೆ ಬರ್ತೀನಿ. ಮನೆಗಿದ್ದು ಯಾರು ಯವ್ವ ಇಪ್ಪ ಮನೆಗೆ ಅದೇನಂತಾರಲ್ಲ ಕಮಲಕ್ಕ, ಕರೆವ್ ನೋಡು, ಹೊರಗೆ ಹೋಗಿ ದುಡಿಬೋದು, ಮನೆಗಿದ್ದ ದಗದ ಮಾಡೋಕ್ಕಾಗಲ್ಲ. ಆಕೆ ಏನಾನ ಬಂದು ಕುಂತ್ಲಂದ್ರೆ ನಾನು ಬಂದ ಬಿಡ್ತೀನಿ, ಮತ್ತು ಮನೆಗಿದ್ರೆ ಅದು ಮಾಡಿ ಇದು ಮಾಡಂತಾರ. ನೋಡ್ತೀನಿ ಕೇಳ್ತೀನಿ, ಅವ್ರು ಬಂದಿಲ್ಲ ಅಂದ್ರೂ ಬರ್ತೀನಿ. ಹ್ಞೂ ಆಯ್ತು ತಗರವ್ವ ಬರ್ರಿ. ಅಲ್ಲ ಮತ್ತು ಮಂದಿಗೆ ಕೊಡೋ ಪಗಾರ ನಿಮಗೆ ಕೊಡ್ತೀನ ಅದಕ್ಕೆ. ಹ್ಞೂ ಆತ. ಯವ್ವ ಯವ್ವ ಬಾಯ್ಲಿ, ಏನ ನಿಂದು ಅಲ್ಲಿ ಅಡುಗೆ ಮನೆಗೆ ನಾನು ಅಡುಗೆ ಮಾಡಕತ್ತೀನಿ, ನೀನು ಆಮೇಲೆ ಮಾಡಂತ ಅಡುಗೆ. ಅಲ್ಲೋ ನಿನ್ನ ಮಗ ಏನಾತು, ಏನು ಮಾಡಿದ್ನ? ಅಲ್ಲ ಅವಾಗಿಂದ ಯಾರ್ದ ಫೋನ್ ಬರಕತ್ತೈತಿ, ಎತ್ತವಲ್ಲ. ನನಗನ್ಸ್ತತಿ ಸರಸ್ವತಿ ಮಾಡ್ಯಾಳ ಅಂತ, ಎತ್ತವಲ್ಲ ನೋಡಿ ಫೋನ್. ಹೌದಾ ವಿಜಯ್ ಬಾಯಲ್ಲಿ?
ಏನು ಬೇವಾ?
ಅಲ್ಲ ಯಾರ್ದ ಫೋನ್ ಬರಕತ್ತೈತಂತಲ್ಲ ಆಗಿಲ್ಲಿಂದ, ಎತ್ತು.
ಹಾಂ, ಯಾರ್ದಿಲ್ಲ, ಅದು ಕೆಲ್ಸಕ್ಕೆ ಹೋಗಿಲ್ಲಲ್ಲ, ಅದಕ್ಕೆ ಮಾಡಕತ್ತಾರ.
ಕೆಲ್ಸದ ಮೇಲೆ ಇರೋರು ಮಾಡಕತ್ತಾರ. ಅಲ್ಲ ನೀನು ಹೇಳಿಲ್ಲ ರಜೆ ಹಾಕಿನಿ ಅಂತ, ಮತ್ತೆ ಯಾಕೆ ಅವ್ರು ಮಾಡ್ತಾರ? ಸರಸ್ವತಿ ನಾನು ಮಾಡಕತ್ತಾಳ ಮತ್ತೆ?
ಇಲ್ಲ ಇಲ್ಲ ಬೈ, ಆಕಿ ಏನು ಮಾಡಿಲ್ಲ.
ಹ್ಞೂ ಸರಿ ಬಿಡಪ್ಪ ಆತು. ನೀನನ್ನ ಮಾಡಿದ್ದೇನೆ ಇವತ್ತು? ಮಾಡು.
ಹ್ಞೂ ಹ್ಞೂ ಯವ್ವ, ಆಗಲೇ ಮಾಡಿದ್ನಿ.
ಹೌದಾ? ಮತ್ತು ನಾನು ಈಗ ಮಾಡಿದಾಗ ಇಲ್ಲ ಬಿಡ್ರಿ ಫೋನ ಹಚ್ಚಿಲ್ಲ ಅಂದ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹಚ್ಚಿಲ್ಲ ನಾನು.
ಮತ್ತೆ ಹಚ್ಚಿನ ಸುಳ್ಳು ಹೇಳಕತ್ತೇನ ಯಾಕ? ನೀ ನೋಡ, ಸುಮ್ಮನೆ ಅದನ್ನ ಎಳ್ಸ್ಕೊಂಡಿದ್ದ ಎಳ್ಸ್ಕೊಬೇಡ. ಮದುವೆ ಆಗೈತಿ ಆತು ಮುಗೀತಿ. ಈಗ ಆ ಹುಡುಗಿ ಕೂಡ ಚಂದ ಮಾತಾಡೋದೆಲ್ಲ ಕಲಿ. ಸುಮ್ಮನೆ ಹೇಳಿದ್ನೆ ಹೇಳ್ಸ್ಕೊಬೇಡ ನೀನು.
ಆಗಂಗಿಲ್ಲ ಬೇವ, ಆಗಂಗಿಲ್ಲ. ನಿಮ್ಮ ಒತ್ತಾಯಕ್ಕೆ ನಾನು ಮದುವೆ ಆಗಿನಿ ಅಷ್ಟೇ. ಬಲವಂತವಾಗಿ ಮಾತಾಡು ಬಿಡು ಅಂದ್ರೆ ಹಂಗೆ ಆಗಂಗಿಲ್ಲ. ನನಗೆ ಇಷ್ಟ ಆದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ನಿಂತ್ಕೊಳ್ಳ ನಿಂತು. ಇದೇನು ಬೇಗ ಹಿಂಗೆ ಹೇಳ್ಬಿಟ್ಟ? ಅಲ್ಲ ಯವ್ವ, ಸುಮ್ಮನೆ ನೋಡು, ಬಲವಂತ ಮಾಡಿ ಮದುವೆ ಮಾಡಿಸಿ ಸುಮ್ಮನೆ ಒಂದು ಹುಡುಗಿ ಜೀವನ ಹಾಳು ಮಾಡ್ದಂಗೆ ಆತೇನು. ಏನಾಗಿಲ್ಲ, ಸುಮ್ಮನಿರು. ಆಕೆ ನಮ್ಮ ಮನೆಗೆ ಬಂದಮೇಲೆ ಏನು ಮಾಡ್ಬೇಕಂತ ನನಗೆ ಗೊತ್ತಾತಿ, ಮಾಡ್ತೀನಿ. ಹ್ಞೂ ಸರಿತಾ, ನೀನು ಮತ್ತೇನು ಹುಡುಗಿನ ಮನೆ ತುಂಬ್ಸಂದ್ಮ್ಯಾಗ ಗೊತ್ತೇ ಏನು ನಾಳೆ ಗೊತ್ತೆ? ಹ್ಞೂ ಇಲ್ಲ, ಹ್ಮ್, ಆಕೆ ಮನೆ ತುಂಬ್ಸನ್ ಅಂತನ ಇರುತ್ತನಿಲ್ಲ ಹೇಳ್ಯಾರ ಇದ್ದು ಆತಂತ. ಬೇಸತ್ ಬಿಡವ. ಹುಡುಗ ಹೇಳತ್ತಿ ಹೊರಗೆ ಆಡಕತ್ತೇನ.